ನಮಸ್ಕಾರ ಸ್ನೇಹಿತರೆ, ಕರಾವಳಿ ಭಾಗದಲ್ಲಿ ಮೀನು ಬೇಟೆಗೆ ಎಂದು ತೆರಳಿದಂಥ ಮೀನುಗಾರರು ಸಾಕಷ್ಟು ನಿರಾಸೆಯಿಂದ ಮರಳುವಂಥ ಪರಿಸ್ಥಿತಿ ಬಂದಿದೆ. ಮಲ್ಪೆಯ ಬಂದರು ಎಲ್ಲ ಕಾಲದಲ್ಲೂ ಆಕ್ಟಿವ್ ಆಗಿರುವಂತಹ ಒಂದು ಮೀನುಗಾರಿಕೆಯ ಬಂದರಾಗಿದೆ. ಆದರೆ ಈ ಬಂದರು ಈಗ ಆರಂಭಿಕ ಹಂತದಲ್ಲಿ, ಅಂದರೆ ಸೀಸನ್ ಆರಂಭವಾದಂಥ ಸಂದರ್ಭದಲ್ಲೇ ತಟಸ್ಥವಾದ ರೀತಿಯಲ್ಲಿ ಭಾಸವಾಗುತ್ತಿದೆ. ಸಾಕಷ್ಟು ದಿನಗಳಿಂದ ಲಂಗರು ಹಾಕಿದ್ದಂಥ ಹಡಗುಗಳು ಈಗ ಮೀನುಗಾರಿಕೆಗೆ ಇಳಿದಿವೆ. ಆದರೆ ಅಲ್ಲಿಯ ಮೀನುಗಾರರಿಗೆ ಸರಿಯಾಗಿ ಮೀನು ತಿಳಿ ಸಿಗುತ್ತಿಲ್ಲವೆಂದು ತಿಳಿಸಿದ್ದಾರೆ. ಶ್ರಾವಣ ಮಾಸ ಮುಗಿದ ಬಳಿಕ ಸಾಮಾನ್ಯವಾಗಿ ಮೀನುಗಳಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ಬೇಡಿಕೆ ಹೆಚ್ಚಾದಲ್ಲಿ ಪೂರೈಕೆ ಕಡಿಮೆಯಾಗಿ ಮೀನುಗಳಿಗೆ ಬೆಲೆ ಹೆಚ್ಚಾಗುವ ಸಾಧ್ಯತೆ ಅಧಿಕವಾಗಿದೆ. ಹೀಗಾಗಿ ಉತ್ತಮವಾಗಿರುವಂತಹ ಬಂಗಡೆ ಮೀನಿನ ಬೆಲೆ ಮಾರ್ಕೆಟ್ನಲ್ಲಿ ನಾನ್ನೂರು ರೂಪಾಯಿಗಳನ್ನು ತಲುಪಿದೆ.
ನಮಸ್ಕಾರ ಸಂಜೀವ್ ಅವರೇ.
ಹಾ ನಮಸ್ಕಾರ ಹೇಳಿ.
ಈಗ ನಿಮ್ ಕುಂದಾಪುರ ಸೈಡ್ ಅಲ್ಲಿ ಮತ್ತೆ ಈ ಮಲ್ಪೆ ಸೈಡ್ ಅಲ್ಲಿ ಮೀನುಗಳು ಚೆನ್ನಾಗಿ ಸಿಗ್ತಾ ಇದೆಯಾ?
ಆ, ಇಲ್ಲ ಸರ್, ಈಗ ಎಂತ ಆಗ್ಬಿಟ್ಟಿದೆ ಅಂದ್ರೆ ಲಾಸ್ಟ್ ಟೈಮ್ ಅಲ್ಲಿ ಅಂದ್ರೆ ಲಾಸ್ಟ್ ಇಯರ್ ಅಲ್ಲಿ ಒಳ್ಳೆ ಮೀನ್ ಸಿಕ್ತಿತ್ತು.
ಹಾ. ಹ್ಮ್.
ಮತ್ತೆ ಈ ಸಲಿ ತುಂಬಾ ಮಳೆ ಸ್ವಲ್ಪ ಜಾಸ್ತಿ ಅಲ್ಲ ಈಚೆ ಎಲ್ಲ ಹಾಗಾಗಿ ಮೀನು ತುಂಬಾ ಕಮ್ಮಿ ಆಗಿದೆ ಮಾತ್ರ.
ಹ್ಮ್ ಹಾ ಕಮ್ಮಿ ಆಗಿದೆ.
ಹಾ.
ಈಗ ಅಲ್ಲಿ ರೇಟು ಈ ಕಡೆ ನಮ್ ಕಡೆ ಎಲ್ಲ ಜಂಪ್ ಆಗಿದೆ, ಅಂದ್ರೆ ಹೈ- ಜಾಸ್ತಿ ಆಗಿದೆ. ಆ ಕಡೆ ಎಲ್ಲ ರೇಟ್ ಚೆನ್ನಾಗಿದೆ?
ಇಲ್ಲ ಇಲ್ಲ, ಇಲ್ಲಿ ಕೂಡ ರೇಟ್ ತುಂಬಾ ಉಂಟು.
ತುಂಬಾ ಉಂಟು.
ಹಾ.
ಅಂದ್ರೆ ಈ ಪ್ರತಿ ವರ್ಷ ಈ ಟೈಮಲ್ಲಿ ಅಂದ್ರೆ ಈ ಚೌತಿ ಸಂದರ್ಭದಲ್ಲಿ ಆ ಜಾಸ್ತಿ ಮೀನು ಬೇಟೆ ಆಗ್ತಾ ಇತ್ತು.
ಹಾ.
ಅದರಲ್ಲಿ ಬಂಗಡೆ ವಿಶೇಷವಾಗಿ ಇಡೀ ರಾಜ್ಯದಾದ್ಯಂತ ಪ್ರ ಇದಾಗ್ತಾ ಸಪ್ಲೈ ಆಗ್ತಾ ಇತ್ತು.
ಹಾ ಹೌದು.
ಆದ್ರೆ ಈಗ ಪ್ರಮಾಣ ಕಡಿಮೆ ಆಗೈತೆ, ಬಹಳ ಅಂದ್ರೆ ಬಹಳ ಕಡಿಮೆ ಆಗೈತೆ.
ಹೌದೌದು, ಅದೇನಂದ್ರೆ ಈ ಸರಿ ನೋಡಿ, ಈ ನಮ್ಮ ಮಲ್ಪೆ ಸೈಡ್ ಉಂಟಲ್ಲ, ಇಲ್ಲಿ ಆ ಸುಮಾರಷ್ಟು ಬಾರಿ ಈ ಟೈಮ್ ಅಲ್ಲಿ ಬಂಗಡೆ ಆ, ಸಿಗುವಂತ ಚಾನ್ಸ್ ತುಂಬಾ ಇತ್ತು ಆದ್ರೆ ಈ ಸರ್ತಿ ಏನಾಗಿದೆ ಅಂದ್ರೆ ಮಳೆಯ ಪ್ರಮಾಣ ಅಂದ್ರೆ ಈ ಕೇರಳ ನಮ್ಮ ಮತ್ತೆ ತಮಿಳುನಾಡು ಆಚೆ ಈಚೆ ಎಲ್ಲ ಮಳೆ ಪ್ರಮಾಣ ವ್ಯತ್ಯಾಸ ಆಗ್ಬಿಟ್ಟು ಹಾಗಾಗಿ ಈ ಸರಿ ಎಲ್ಲ ಏನಾಗಿದೆ, ಬಂಗಡೆ ಸ್ವಲ್ಪ ಕಮ್ಮಿ ಸಿಗ್ತಾ ಇದೆ.
ಹ್ಮ್ ಹ್ಮ್. ಹ್ಮ್. ಕಮ್ಮಿ ಸಿಗ್ತಾ ಇದೆ.
ಹಾ, ಇದು ನಮ್ಮ ರಾಜ್ಯದಲ್ಲಿ ಅಂತಲ್ಲ, ಈ ಕೇರಳ ಭಾಗ ಇರ್ಬೋದು, ಗುಜರಾತ್ ಈ ಕಡೆ ಇರ್ಬೋದು, ಮುಂಬೈ ಇರ್ಬೋದು, ತಮಿಳುನಾಡು ಇರ್ಬೋದು, ಹಲವಾರು ಕಡೆಯಲ್ಲೆಲ್ಲ ತುಂಬಾ ಸಮಸ್ಯೆ ಬರ್ತಿದೆ ಈ ಸರಿ ಬಂಗಡೆ. ಹಾಗಾಗಿ ಮೀನಿನ ರೇಟ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ ಈ ಕಡೆ ಈ ಸರಿ ಕೂಡ.
ಓಕೆ ಸಂಜೀವ್ ಅವರೇ ಥ್ಯಾಂಕ್ಸ್ ಧನ್ಯವಾದಗಳು.
ಓಕೆ ಓಕೆ.